ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ನಾವು ಡೆಲ್ಲಿನಲ್ಲಿದ್ದೀವಿ. ಏನಕ್ಕೆ ಗೊತ್ತಾ? ನಮ್ಮ ಭಾರತದಲ್ಲಿ ಎಲೆಕ್ಟ್ರಿಕ್ ಕಾರ್ಗಳ ಮಾರಾಟ ಜಾಸ್ತಿ ಆಗಿದ್ದೇ ಆಗಿದ್ದು, ಬೇರೆ ದೇಶಗಳಿಂದ ಬ್ರ್ಯಾಂಡ್ಗಳು ಬರ್ತಾ ಇದ್ದಾವೆ. ಸೊ ಇಲ್ಲಿರೋದು ವಿಯೆಟ್ನಾಮಿಂದ ಬಂದಿರುವಂಥ VinFast V F six ಅಂತ. And even V F seven ಕೂಡ ಲಾಂಚ್ ಆಗಿದೆ. ಬಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ಲೀಟ್ ಆಗಿ ಆಗ್ತಾ ಇರೋದು ನಮ್ಮ ಭಾರತದಲ್ಲೇನೆ. ಗಾಡಿ ಅಂತೂ ಸೂಪರ್ ಆಗಿದೆ. ಅಂಡ್ ಪ್ರೈಸಿಂಗ್ ಪಾಯಿಂಟ್ ಇದೆಯಲ್ವಾ, ತುಂಬ ಚೆನ್ನಾಗಿದೆ. ಹದಿನಾರು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ ಇದರ ಎಕ್ಸ್ಶೋರೂಮ್ ಪ್ರೈಸ್ ಸ್ಟಾರ್ಟ್ ಆಗ್ತಾ ಇದೆ. ಇಂಟ್ರಡಕ್ಟರಿ ಪ್ರೈಸ್ ಇದು. ಅಂಡ್ ಟಿಲ್ ಹದಿನೆಂಟು ಲಕ್ಷದ ನಲವತ್ತೊಂಬತ್ತು ಸಾವಿರದವರೆಗೂ ವಿ ಎಫ್ ಸಿಕ್ಸ್ ಪ್ರೈಸ್ ಆಗುತ್ತೆ. ಅದೇ ನೀವೇನಾದರೂ ವಿ ಎಫ್ ಸೆವೆನ್ಗೆ ಹೋಗ್ತೀರಾ ಅಂದ್ರೆ ಇಪ್ಪತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದವರೆಗೂ ಪ್ರೈಸಿಂಗ್ ಆಗುತ್ತೆ. ಅಂದ್ರೆ ಇಂಟ್ರಡಕ್ಟರಿ ಪ್ರೈಸ್, ಎಕ್ಸ್ಶೋರೂಮ್ ಪ್ರೈಸ್ ಹೇಳ್ತಾ ಇದ್ದೀನಿ. ಅಂಡ್ ಡಿಸೈನ್ ವೈಸ್ ನೋಡಿದ್ರೆ ತುಂಬ ಕೂಲ್ ಆಗಿದೆ ಅಂಡ್ ಸ್ಲೀಕ್ ಡಿಸೈನ್ ಅಂತ ಹೇಳ್ತೀನಿ. ಅಂಡ್ ಬಲ್ಕಿಯರ್ ಆಗು ಕೂಡ ಇದೆ. ಒಂದು ಕಾಂಪ್ಯಾಕ್ಟ್ ಎಸ್ ಯು ಅಂತ ಹೇಳ್ಬೋದು. ಅಂಡ್ ನೀವೇನಾದರೂ ಒಂದು ಸಿಂಪಲ್ ಆಗಿರುವಂಥದ್ದು, ಏನೆಲ್ಲ ನಮ್ಮ ಡೈಲಿ ಲೈಫಿಗೆ ಬೇಕು ಫೀಚರ್ಗಳು, ಆ ಥರ ಕಾರ್ ಬೇಕು ಅಂತಂದ್ರೆ ಆರಾಮಾಗಿ ಈ ಗಾಡಿಗೆ ಹೋಗ್ಬೋದು. ಯಾಕಂದ್ರೆ ಏಡಾಸ್ ಬರುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ ಅಂಡ್ ಒಳಗೆ ಕಂಫರ್ಟ್ ಚೆನ್ನಾಗಿದೆ. ಅಂಡ್ ಇನ್ನೊಂದು ನಿಮಗೆ ಇದರಲ್ಲಿ ಡಿಸ್ಪ್ಲೇ ಏನಿರುತ್ತೆ, ನಮಗೆ ಹೆಡ್ ಅಪ್ ಡಿಸ್ಪ್ಲೇ ಕೊಡ್ತಾ ಇದ್ದಾರೆ. ಬಟ್ ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗಲ್ಲ. ಎಲ್ಲ ಇನ್ಫಾರ್ಮೇಷನ್ ಹೆಡ್ ಅಪ್ ಡಿಸ್ಪ್ಲೇನಲ್ಲೇ ನೋಡಬೇಕಾಗತ್ತೆ. ಟ್ವೆಲ್ ಪಾಯಿಂಟ್ ನೈನ್ ಇಂಚ್ ಇರುವಂಥ ಏನು ಡಿಸ್ಪ್ಲೇ ಬರುತ್ತೆ, ಅದನ್ನ ಡ್ರೈವರ್ ಸೈಡ್ ಓರಿಯೆಂಟ್ ಮಾಡಿದ್ದಾರೆ. ಅದನ್ನೆಲ್ಲ ಒಳಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಹೊರಗಡೆ ನೋಡಿ, ಡಿಸೈನ್ ಹೇಗಿದೆ ಅಂತ. ಡಿಫ್ರೆಂಟ್ ಆಗಿದೆ. ಈ ತರ ಕಾರ್ನ ನೀವು ನಮ್ಮ ಭಾರತದ ರೋಡ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಡಿ ಆರ್ ಎಲ್ ಮೇನ್ ಆಗಿ ತುಂಬಾ ಚೆನ್ನಾಗಿದೆ. ನೋಡಿ ಯಾವ ತರ ಇದೆ ಶೇಪ್ ಅಂತ. ವಿ ಶೇಪಲ್ಲೇ ಕೊಟ್ಬಿಟ್ಟಿದ್ದಾರೆ. ಸೆಂಟ್ರಲ್ಲಿ ವಿನ್ಫಾಸ್ಟ್ನ ಲೋಗೋ ಇದೆ. ಅದರ ಕೆಳಗೇನೆ ಒಂದು ಕ್ಯಾಮ್ರಾ ಇದೆ. ಏನಕ್ಕೆ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಅಂಡ್ ಇಲ್ಲಿ ರೇಡಾರ್ ಕೊಟ್ಟಿದ್ದಾರೆ. ಏಡಾಸ್ ಇದೆ ಅಲ್ವಾ ಈ ಗಾಡಿನಲ್ಲಿ, ಅದಕ್ಕೋಸ್ಕರ. ಅಂಡ್ ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ, ರೇರ್ ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ. ಇನ್ನು all L E D head lamps ಬರುತ್ತೆ. ಜೊತೆಗೆ ಟರ್ನ್ ಇಂಡಿಕೇಟರ್ಸ್ ನೋಡಿ, ಇದೇ ಯೂನಿಟ್ ಅಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ತುಂಬಾನೇ ಕ್ರೀಸಸ್ ಅಂಡ್ ಕಟ್ಸು ಇದೆ ಅಂಡ್ ಕರ್ವಿಯಾಗೂ ಕೂಡ ಇದೆ ಗಾಡಿ. ಅಂಡ್ ಸೈಡ್ ಪ್ರೊಫೈಲ್ ನೋಡೋದಾದ್ರೆ ಏಯ್ಟೀನ್ ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ. ಅದು ಕೂಡ ಡ್ಯೂಯಲ್ ಟೋನ್ ಅಲ್ಲಿ ಕೊಟ್ಟಿದ್ದಾರೆ. ಚಾರ್ಜ್ ಎಲ್ಲಿ ಮಾಡೋದು ಈ ಗಾಡಿನ? ಇಲ್ಲಿದೆ. ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಗಾಡಿ ಅನ್ಲಾಕ್ ಆಗಿದ್ರೆ ಓಪನ್ ಆಗುತ್ತೆ. C C S two port ಬರುತ್ತೆ ಈ ಗಾಡಿನಲ್ಲಿ. ಅಂಡ್ ಇಲ್ಲೇ ನೋಡ್ತಾ ಇದ್ದೀರಾ, O R V M body colour ಇದೆ, ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿದೆ, ಜೊತೆಗೆ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. So three sixty degree camera of course ಈಗ ಅವಶ್ಯಕತೆ ಇರುವಂಥ ಫೀಚರ್. ಏನಕ್ಕೆ ಅಂದ್ರೆ ಸಿಟಿನಲ್ಲಿ ಬಂಪರ್ ಟು ಬಂಪರ್ ಟ್ರಾಫಿಕ್ ಇರುತ್ತೆ. ಎಷ್ಟೋ ಸಲ ನಮಗೆ ಗೊತ್ತೇ ಆಗಲ್ಲ ಮೂವ್ ಮಾಡಬೇಕಾದ್ರೆ ಏನಾದರೂ ಇದೆಯಾ ಆಬ್ಜೆಕ್ಟು, ಬೈಕರ್ಸ್ ನಿಂತಿದ್ದಾರಾ ಅಂತ. ಸೊ ನನ್ಗನ್ಸೋದು ಟ್ರಾಫಿಕ್ ಕಂಡೀಷನ್ ಮತ್ತು ರೋಡ್ ಕಂಡೀಷನ್ ನೋಡ್ಕೊಂಡ್ಮೇಲೆ ಕೆಲವೊಂದು ಫೀಚರ್ಗಳು ನಮ್ಮ ಕಾರ್ಗಳಲ್ಲಿ ಇದ್ದಷ್ಟು ಒಳ್ಳೆಯದು. ಆ್ಯಂಡ್ ಸೈಡ್ ಪ್ರೊಫೈಲ್ ಕಂಪ್ಲೀಟ್ ಆಗಿ ಲೆಂತಿ ಆಗಿರೋದು ನೋಡ್ತಾ ಇರ್ಬೋದು. ಫುಲ್ ಬಾಡಿ ಕ್ಲಾಡಿಂಗ್ ಕೊಟ್ಟಿದ್ದಾರೆ. ಎಸ್ ಯು ವಿ ಸೆಗ್ಮೆಂಟಿಗೆ ಬರುತ್ತೆ. ಬಿ ಪಿಲ್ಲರ್ ಬ್ಲ್ಯಾಕ್ ಔಟ್ ಆಗಿದೆ. Body colour door handles same old ಟೈಪ್ನಲ್ಲಿ ಕೊಟ್ಟಿದ್ದಾರೆ. ಅಂಡ್ ರೂಫ್ ರೈಲ್ಸ್ ನೋಡಿ, ಸಿಲ್ವರ್ ಕಲರ್ನಲ್ಲಿದೆ. ಅಂಡ್ ವಿ ಎಫ್ ಸಿಕ್ಸ್ ನಲ್ಲಿ ಟೋಟಲ್ ಆಗಿ ಮೂರು ವೇರಿಯಂಟ್ಸ್ ಬರುತ್ತೆ, ಅರ್ತ್, ವಿಂಡ್ ಮತ್ತೆ ವಿಂಡ್ ಇನ್ಫಿನಿಟಿ ಅಂತ. Fifty nine point six kilo watt hour ಅಂತ ಬ್ಯಾಟ್ರಿ ಪ್ಯಾಕ್ ಬರುತ್ತೆ ಅಂತ ಹೇಳಿದೆ. ಆದ್ರೆ ನೀವೇನಾದ್ರೂ ಅರ್ತ್ ವೇರಿಯಂಟ್ ಹೋಗ್ತಾ ಇದ್ದೀರಾ ಅಂತಂದ್ರೆ one thirty kilo watt power ಸಿಗುತ್ತೆ and two fifty newton meter ಅಷ್ಟು ಟಾರ್ಕ್ ಇದೆ. ಅದೇ ನೀವೇನಾದ್ರೂ ವಿಂಡ್ ಅಥವಾ ವಿಂಡ್ ಇನ್ಫಿನಿಟಿಗೆ ಹೋಗ್ತಾ ಇದ್ದೀರಾ ಅಂತಂದ್ರೆ one fifty kilo watt power ಜೊತೆಗೆ ತ್ರೀ ಟೆನ್ ನ್ಯೂಟನ್ ಮೀಟರ್ ಅಷ್ಟು ಟಾರ್ಕ್ ಸಿಗುತ್ತೆ. ನೀವೇನಾದ್ರೂ ಈ ಕಾರ್ ತಗೊಂತಾ ಇದ್ದೀರಾ ಅಂದ್ರೆ ಹತ್ತು ವರ್ಷ ವಾರಂಟಿ ಅಥವಾ ಎರಡು ಲಕ್ಷ ಕಿಲೋಮೀಟರ್ಗೆ ವಾರಂಟಿ ಕೊಡ್ತಾ ಇದ್ದಾರೆ. ಮೂರು ವರ್ಷ ಫ್ರೀ ಮೇಂಟೆನೆನ್ಸ್ ಮಾಡ್ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಎರಡು ಸಾವಿರದ ಇಪ್ಪತ್ತೆಂಟು ಜುಲೈವರೆಗೂ ಫ್ರೀಯಾಗಿ ಚಾರ್ಜ್ ಕೂಡ ಮಾಡ್ಕೋಬಹುದು. ಇನ್ನೇನು ಬೇಕು ಆಫರು? ಹದಿನಾರು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ ನನಗೆ ಅನ್ನಿಸ್ತಾ ಇದೆ ಈ ಗಾಡಿ ತಗೊಂಡ್ರೆ ಬೆಟರ್ ಅಲ್ವಾ ಅಂತ ಈಗಿರೋ ಟ್ರಾಫಿಕ್ ಕಂಡೀಷನ್ಗೆ. ಆ್ಯಂಡ್ ಹಿಂದೆ ಪ್ರೊಫೈಲ್ ನೋಡಿ, ಇಲ್ಲೂ ಕೂಡ ನಿಮಗೆ ಸಿಗೋದು ಸೇಮ್ ವಿ ಶೇಪ್ನಲ್ಲೇ D R Ls. D R Ls ಅಲ್ಲ ಇದು, tail lamp, connected tail lamp ಅಂತ ಹೇಳ್ತೀವಿ. ಆ್ಯಂಡ್ ಇಲ್ಲಿ ವಿ ಬ್ಯಾಡ್ಜಿಂಗ್ ಅಂದ್ರೆ ವಿನ್ಫಾಸ್ಟ್ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ವಿಂಡ್ಶೀಲ್ಡ್ ಆಕ್ಚುಲಿ ಚಿಕ್ಕದಾಗಿದೆ ಅನ್ನೋ ಫೀಲ್ ಕೊಡ್ತಾ ಇದೆ. ಒಳಗಿಂದ ಕೂತ್ಕೊಂಡಾಗ ಗೊತ್ತಾಗುತ್ತೆ ಎಷ್ಟು ಕವರ್ ಆಗುತ್ತೆ ಅಂತ. ಬಟ್ ನೋಡ್ತಾ ಇದ್ರೇನೆ ಹೇಳ್ಬೋದು ತುಂಬಾ ಏರಿಯಾ ಕಮ್ಮಿ ಕವರ್ ಮಾಡುತ್ತೆ ಅಂತ. ಆ್ಯಂಡ್ ಇಲ್ಲಿರೋದು ವೈಪರ್ ಆ್ಯಂಡ್ ಡಿಫಾಗರ್ ಇದೆ. ಆ್ಯಂಡ್ ವಾಷರ್ ಕೂಡ ಬರುತ್ತೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಇದೆ. ಆ್ಯಂಡ್ ಮೇಲೆ ಶಾರ್ಕ್ ಫಿನ್ ಆಂಟೆನಾ ಕೊಟ್ಟಿದ್ದಾರೆ. ಆ್ಯಂಡ್ ಹಾಗೆ ಕೆಳಗೆ ನೋಡಿದ್ರೆ ಇಲ್ಲಿ ಕ್ಯಾಮ್ರಾ ಇದೆ. ಆ್ಯಂಡ್ ಇಲ್ಲಿ V F six badging. So ಇಲ್ಲಿ ಆ್ಯಕ್ಚುಲಿ ನಂಬರ್ ಪ್ಲೇಟ್ ಬರುತ್ತೆ. ಆ್ಯಂಡ್ ಇಲ್ಲಿ ಬಂದು ರೇರ್ ಫಾಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಆ್ಯಂಡ್ ರೇರ್ ಸೆನ್ಸರ್ಸ್ ಪ್ರತಿಯೊಂದು ಇದೆ. ಆ್ಯಂಡ್ ಈ ಗಾಡಿನಲ್ಲಿರುವಂಥ boot space actually three hundred plus ಬರುತ್ತೆ ಅಂತ ಹೇಳ್ಬೋದು. ಸೊ ಕಣ್ಣಳ್ತೆಲೆ ಹೇಳಿದ್ರೆ, ಸೊ ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡ್ಕೊಂಡಾಗ ಒಂದು ತ್ರೀ ಹಂಡ್ರೆಡ್ ಲೀಟರ್ಸ್ ಅಷ್ಟು ಬೂಟ್ ಸ್ಪೇಸ್ ಸಿಗುತ್ತೆ. ಸ್ಪೇರ್ ವೀಲ್ ಮೇ ಬಿ ಬಾಟಮಲ್ಲಿ ಇದೆ ಅನ್ಕೊಂತೀನಿ. ಪಂಕ್ಚರ್ ರಿಪೇರ್ ಕಿಟ್ ಏನೋ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆ್ಯಂಡ್ ಸ್ಪೇರ್ ವೀಲ್ ಏನಾದರೂ ಕೆಳಗಿದೆಯಾ? No, no spare wheel. Maybe puncture repair kit ಮಾತ್ರ ಕೊಡ್ತಾರೆ ಅಂತ ಅನ್ಕೊಂತೀನಿ. ಪಾರ್ಸಲ್ ಶೆಲ್ಫ್ ಕೂಡ ಕಾಣ್ತಾ ಇಲ್ಲ. ಆ್ಯಂಡ್ ಇದರಲ್ಲಿ ಟೋಟಲ್ ಆಗಿ ನಿಮಗೆ ಮೂರು ವೇರಿಯಂಟ್ಸ್ ಬರುತ್ತೆ ವಿ ಎಫ್ ಸಿಕ್ಸ್ನಲ್ಲಿ. ಅರ್ತ್ ವಿಂಡ್ ವಿಂಡ್ ಇನ್ಫಿನಿಟಿ ಅಂತ fifty nine point six kilowatt hour ಅಂತ ಬ್ಯಾಟ್ರಿ ಪ್ಯಾಕ್ ಬರುತ್ತೆ. ಆ್ಯಂಡ್ ಇಲ್ಲಿ ಡೋರ್ ನೋಡಿ, ರೇರ್ ಡೋರ್ ಯಾವ ಥರ ಇದೆ ಅಂತ. ಕಂಪ್ಲೀಟಾಗಿ ಲೆದರ್ನ ಯೂಸ್ ಮಾಡಿದ್ದಾರೆ. ಸಾಫ್ಟ್ ಟಚ್ ಲೆದರ್ ಇದೆ. ಆ್ಯಂಡ್ ಟ್ರಿಮ್ಸ್ ಕೂಡ ತುಂಬ ಚೆನ್ನಾಗಿದೆ. ಕಲರಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಯುಮಿನೇಟೆಡ್ ಪವರ್ ವಿಂಡೋ ಕಂಟ್ರೋಲ್ ಬರುತ್ತೆ. ಎಲ್ಲದಕ್ಕೂ ಒನ್ ಟಚ್ ಡೌನ್ ಇದೆ, ಒನ್ ಟಚ್ ಅಪ್ ಫಂಕ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಆಂಟಿ ಪಿಂಚ್ ಫೀಚರ್ ಕೂಡ ಇದೆ. ಸೊ ಇಲ್ಲಿ ಒಂದು ಚಿಕ್ಕದಾಗಿರುವಂಥ ಬಾಟಲ್ ಹೋಲ್ಡರ್, ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಟೋಟಲ್ ಆಗಿ ಆರು ಸ್ಪೀಕರ್ಸ್ ಬರುತ್ತೆ ಈ ಗಾಡಿನಲ್ಲಿ. ಆ್ಯಂಡ್ ಹಿಂದೆ ಕಂಫರ್ಟ್ ಹೇಗಿರ್ಬೋದು? ಫುಲ್ ತೈ ಸಪೋರ್ಟ್ ನನಗೆ ಸಿಗ್ತಾ ಇಲ್ಲ. ನಾನಿರೋದು ಫೈವ್ ಪಾಯಿಂಟ್ ಸೆವೆನ್ ಇದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಅಂಡರ್ ತೈ ಸಪೋರ್ಟ್ ತುಂಬ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಬಟ್ ಸ್ಪೇಸ್ ವೈಸ್ ಓಕೆ. ಮುಂದೆ ಕೂತಿರೋಂಥವ್ರು ನನ್ನ ಹೈಟೇ ಇದ್ದಾರೆ. ನೀ ರೂಮ್, ಲೆಗ್ ರೂಮ್ ಎಲ್ಲ ಸಫಿಷಿಯೆಂಟ್ ಆಗಿದೆ. ಮೂರು ಜನ ಆರಾಮಾಗಿ ಕೂರೋಷ್ಟೊಂದು ಸ್ಪೇಸ್ ಇದೆ. ಕಂಪ್ಲೀಟ್ ಆಗಿ ಲೆದರೆಟ್ ಸೀಟ್ ಇದು. ಅಂದ್ರೆ ವೀಗನ್ ಲೆದರ್ನ ಯೂಸ್ ಮಾಡಿದ್ದಾರೆ. ಸೆಂಟರ್ ಆರ್ಮ್ರೆಸ್ಟ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೇನೋ ಇದೆಯಲ್ಲ, ಓಕೆ, ಓಪನ್ ಮಾಡಿದ್ರೆ ಕಪ್ ಹೋಲ್ಡರ್ ಸಿಗುತ್ತೆ. ಸೊ ಸ್ವಲ್ಪ ಫಾಸ್ಟಾಗಿ ನಾನು ರಿವ್ಯೂ ಮಾಡ್ತಾ ಇದ್ದೀನಿ, ಏನಕ್ಕಂದ್ರೆ ತುಂಬ ಜನ ಇದ್ದಾರೆ ಇನ್ಫ್ಲೂಯೆನ್ಸರ್ಸು. ಎಲ್ಲರೂ ವಿಡಿಯೋ ಮಾಡಬೇಕು ಅಂತಂದ್ರೆ ನಾವು ಫಾಸ್ಟಾಗಿ ಮಾಡಬೇಕಾಗತ್ತೆ. ಡ್ರೈವ್ ಇರುತ್ತಲ್ವಾ, ಆವಾಗ ನಾನು ಕಂಪ್ಲೀಟಾಗಿ ಇನ್ ಡೆಪ್ತು ಒಂದು ಇಪ್ಪತ್ತು ನಿಮಿಷ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಸದ್ಯಕ್ಕೆ ಬೇಸಿಕ್ ಮಾತ್ರ ತಿಳ್ಕೊಳ್ಳಿ. ಆ್ಯಂಡ್ ಮೇಲ್ ನೋಡಿ, ಇನ್ಫಿನಿಟಿ ರೂಫ್ ಸಿಗುತ್ತೆ. ಫುಲ್ಲು ಫ್ರಂಟಿಂದ ಹಿಡಿದು ಹಿಂದೆ ತನಕ ಇದೆ. ಆ್ಯಂಡ್ ಒಳ್ಳೆ ಏರಿಯಾ ಕವರ್ ಮಾಡುತ್ತೆ. ಬಿಸಿಲಿಲ್ಲ ಅಂದರೆ ಮಾತ್ರ ಯಾವುದಾದ್ರೂ ಒಳ್ಳೆ ಮಲೆನಾಡು ಸೈಡ್ ಟ್ರಿಪ್ ಹೋದರೆ ಸಖತ್ತಾಗಿರುತ್ತೆ. ಆ್ಯಂಡ್ ಇಲ್ಲಿ ಎರಡು ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಮೂರು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ. ಸೊ ಒಳಗಡೆ ಡಿಸೈನ್, ಫಿಟ್ ಆ್ಯಂಡ್ ಫಿನಿಶ್ ಅಂತೂ ಸೂಪರ್ ಆಗಿದೆ, ಸಖತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ ರೇರ್ ಎ ಸಿ ವೆಂಟ್ಸ್ ಜೊತೆಗೆ ಎರಡು ಯು ಎಸ್ ಬಿ ಪೋರ್ಟ್ ಕೊಟ್ಟಿದ್ದಾರೆ. ಸೊ ಸಿ ಟೈಪ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಈಗ ಬರ್ತಿರೋ ಎಲ್ಲ ಗಾಡಿಗಳಲ್ಲೂ ಸಿ ಟೈಪ್ ಕೊಡ್ತಾ ಇದ್ದಾರೆ. ಬಟ್ ಇದರಲ್ಲಿ ನಾರ್ಮಲ್ ಯು ಎಸ್ ಬಿ ಕೊಟ್ಟಿದ್ದಾರೆ. ಆ್ಯಂಡ್ ಪಾಕೆಟ್ಸ್ ಸೀಟ್ನಲ್ಲಿ ಇದ್ದೇ ಇದೆ. ಇನ್ನು ಕೀಲೆಸ್ ಎಂಟ್ರಿ ಇದೆ. ರಿಕ್ವೆಸ್ಟ್ ಸೆನ್ಸರ್ ನೋಡಿ, ಡೋರ್ ಹ್ಯಾಂಡಲ್ನಲ್ಲಿ ಕೊಟ್ಟಿದ್ದಾರೆ. ಡೋರ್ ಇಂಟೀರಿಯರ್ ಸೇಮ್ ನಿಮ್ಗೇನು ರೇರ್ ಡೋರಲ್ಲಿ ಸಿಗುತ್ತೆ ಅದೇ ಥರ ಇದೆ. ಬಟ್ ಇಲ್ಲಿ ಪವರ್ ವಿಂಡೋ ಕಂಟ್ರೋಲ್ ಸಿಗುತ್ತೆ. ಎಲ್ಲದಕ್ಕೂ ಇಲ್ಯುಮಿನೇಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಆ್ಯಂಡ್ ಡ್ರೈವರ್ ಸೀಟ್ ನೋಡಿ, ಏಯ್ಟ್ ವೇ ಪವರ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಎಲ್ಲದಕ್ಕೂ ಕಂಟ್ರೋಲ್ಸ್ ಇಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಡಿಫ್ರೆಂಟ್ ಏನಂದರೆ ಈ ಗಾಡಿನಲ್ಲಿ ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರಲ್ಲ, ಹೆಡ್ ಅಪ್ ಡಿಸ್ಪ್ಲೇ ಮಾತ್ರ ಬರುತ್ತೆ. ಏನೇ ಇನ್ಫಾರ್ಮೇಷನ್ ಬೇಕು ಅಂದ್ರೂ ನಮಗೆ ಪ್ರೊಜೆಕ್ಟ್ ಆಗೋದು ಗ್ಲಾಸ್ ಮೇಲೇ, ಅಲ್ಲೇ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಆ್ಯಂಡ್ ಇಲ್ಲಿ twelve point nine inch touch screen infotainment system ಸಿಗುತ್ತೆ. ಕಂಪ್ಲೀಟಾಗಿ ಆಂಡ್ರಾಯ್ಡ್ ಆಟೋ ಇಂದ ಹಿಡಿದು ಗಾಡಿಗೆ ರಿಲೇಟ್ ಆಗೋ ಪ್ರತಿಯೊಂದು ಸೆಟ್ಟಿಂಗ್ ಇದರಲ್ಲೇ ಮಾಡ್ಕೋಬೋದು. And wireless Android Auto, Apple CarPlay ಕೂಡ ಬರುತ್ತೆ. ಸಿಕ್ಸ್ ಸ್ಪೀಕರ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಆ್ಯಂಡ್ ಗಾಡಿನ ಡ್ರೈವ್ ಮಾಡಬೇಕು ಅಂತಂದ್ರೆ ಡ್ರೈವ್ ಮೋಡ್ಗೆ ಸ್ವಿಚ್ ಆಗಬೇಕಂದ್ರೆ ಇಲ್ಲಿ ಸಪ್ರೇಟಾಗಿ ಬಟನ್ಸ್ ಕೊಟ್ಟಿದ್ದಾರೆ ನೋಡಿ. ನಾರ್ಮಲ್ ಆಗಿ ನೀವು ನಾಬ್ಗಳು ನೋಡಿರ್ತೀರಾ ಅಥವಾ ಟಾಗಲ್ ಸ್ವಿಚ್ ನೋಡಿರ್ತೀರಾ. ಎಕ್ಸಾಂಪಲ್ ನೋಡಿದ್ರೆ ನಿಮಗೆ ಕ್ರೆಟಾ ಇ ವಿನಲ್ಲಿ ಟಾಗಲ್ ಸ್ವಿಚ್ ಇದೆ, ಇಲ್ಲೇ ಸ್ವಿಚ್ ಆಗ್ಬೋದು. ಬಟ್ ಈ ಗಾಡಿನಲ್ಲಿ ಬಟನ್ಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಪಾರ್ಕಿಂಗ್ ಇದೆ, ಡ್ರೈವ್, ನ್ಯೂಟ್ರಲ್, ರಿವರ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಸಿಂಪಲ್ ಆಗಿ ಕೊಟ್ಬಿಟ್ಟಿದ್ದಾರೆ, ತುಂಬ ಮಿನಿಮಲಿಸ್ಟಿಕ್ ಡಿಸೈನ್ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಸ್ವಲ್ಪ ಓಪನ್ ಸ್ಪೇಸ್ ಸಿಗುತ್ತೆ. ಆ್ಯಂಡ್ ಮೊಬೈಲ್ ಇಡೋದಕ್ಕೆ ಇಲ್ಲಿ ಸ್ಪೇಸ್ ಇದೆ ಸ್ವಲ್ಪ ನೋಡಿ. ಆ್ಯಂಡ್ ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಜೊತೆಗೆ ಇಲ್ಲಿ ಹಜಾರ್ಡ್ ಲ್ಯಾಂಪ್ ಸ್ವಿಚ್ ಇದೆ. ವಾಲ್ಯೂಮ್ ಅಪ್ ಅಂಡ್ ಡೌನ್ಗೆ ರಾಕರ್ ಕೊಟ್ಟಿದ್ದಾರೆ. ಆ್ಯಂಡ್ ಸೆಂಟ್ರಲ್ ಲಾಕಿಂಗ್ ಸ್ವಿಚ್ ಬಂದು ಇಲ್ಲೇ ಕೊಟ್ಟಿದ್ದಾರೆ. ಸೆಂಟ್ರಲ್ ಆರ್ಮ್ರೆಸ್ಟ್ ಇದೆ. ಆ್ಯಂಡ್ ಇದರೊಳಗೆ ಸ್ಟೋರೇಜ್ ಸ್ಪೇಸ್, ಇಲ್ಲೂ ಕೂಡ ಸಿ ಟೈಪ್ ಪೋರ್ಟ್ ಮಿಸ್ ಆಗಿದೆ. ಒಂದು fast charging U S B port ಇದೆ and U S B normal port ಇದೆ ಡಾಟಾ ಟ್ರಾನ್ಸ್ಫರ್ಗೆ. ಆ್ಯಂಡ್ ಒಂದು ಟ್ವೆಲ್ ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ. ಸ್ಪೇಸ್ ಅಂತೂ ಸೂಪರ್ ಆಗಿದೆ. ಆ್ಯಂಡ್ ಗ್ಲೌ ಬಾಕ್ಸ್ ಓಕೆ, ಇದು ಸಫಿಷಿಯೆಂಟ್ ಅಂತ ಹೇಳೋದಕ್ಕಿಂತ ಕಮ್ಮಿ ಇದೆ. ನಮ್ಗೆ ಏನು ಬೇಕು ಬೇಸಿಕ್ ಆಗಿ ಒಂದು ಮೊಬೈಲ್ ಇಡೋದಕ್ಕೆ ಅಥವಾ ಡಾಕ್ಯುಮೆಂಟ್ಸ್ ಇಡೋದಕ್ಕೆ ಅಷ್ಟಂತೂ ಇದೆ. ಆ್ಯಂಡ್ ಇಲ್ಲಿ ಬೆಸಲ್ಲೆಸ್ I R V M ಕೊಟ್ಟಿದ್ದಾರೆ, auto dimming I R V M ಇದು. ಆ್ಯಂಡ್ ಮೈಕ್ನ ಪ್ಲೇಸ್ಮೆಂಟ್ ಮತ್ತು ಫ್ರಂಟ್ ರೀಡಿಂಗ್ ಲ್ಯಾಂಪ್ನ ಎರಡು ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಕೋ ಡ್ರೈವರ್ ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಇದೆ. ಆ್ಯಂಡ್ ಡ್ರೈವರ್ ಸನ್ವೈಸರ್ನಲ್ಲಿ ಇಲ್ಲೂ ಕೂಡ ವ್ಯಾನಿಟಿ ಮಿರರ್ ಕೊಟ್ಟಿದ್ದಾರೆ. ಎಕ್ಸ್ಟೆಂಡ್ ಆಗುತ್ತಾ? No extension option. And ಇನ್ನೊಂದು ಫೈನಲ್ ಆಗಿ ತೋರಿಸೋದಾದ್ರೆ ಸ್ಟಿಯರಿಂಗ್ ವೀಲ್ ಡಿಸೈನ್ ನೋಡಿ, ಸಕ್ಕತ್ತಾಗಿ ಕಾಣ್ತಾ ಇದೆ. ಲೆದರ್ ರ್ಯಾಪ್ ಇದೆ, ಒಳ್ಳೆ ಗ್ರಿಪ್ಪಿ ಆಗಿದೆ. ವಿ ಲೋಗೋ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಪ್ರತಿಯೊಂದು ಏನು ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು ಅಥವಾ ಹೆಡ್ ಅಪ್ ಡಿಸ್ಪ್ಲೇ ಕಂಟ್ರೋಲ್ಸ್ ಆಗಿರ್ಬೋದು ಮತ್ತು ಇವನ್ ಟೆಲಿಫೋನಿಕ್ ಕಂಟ್ರೋಲ್ಸ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ರೈಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್ ಮತ್ತು ಲೆಫ್ಟ್ ಸೈಡ್ನಲ್ಲಿ ಹೆಡ್ ಲ್ಯಾಂಪ್ ಮತ್ತು ಇಂಡಿಕೇಟರ್ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಟೇರಿಂಗ್ ವೀಲ್ನ ಓಕೆ ಎಲ್ಲ ಥರನೂ ಅಡ್ಜಸ್ಟ್ ಮಾಡ್ಕೋಬೋದು, ಅಂದರೆ ಟೆಲಿಸ್ಕೋಪಿಕ್ ಮತ್ತು ಟಿಲ್ಟ್ ಅಡ್ಜಸ್ಟ್ಮೆಂಟ್. ಸೊ ಇಲ್ಲಿವರೆಗೂ ಎಕ್ಸ್ಪ್ಲೈನ್ ಮಾಡಿದ್ದು ಜಸ್ಟ್ ಸಿಂಪಲ್ ಅಷ್ಟೇ ಈ ಗಾಡಿ ಬಗ್ಗೆ. ನೆಕ್ಸ್ಟ್ ಡ್ರೈವ್ ರಿವ್ಯೂ ಇದ್ದಾಗ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಡ್ರೈವ್ ಮಾಡೋದಕ್ಕೆ ಹೇಗಿದೆ ಅಂತಲೂ ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬೈ ಬಾಯ್.